ಇವತ್ತು ಬಿ ಉಡುಪಿ ಜಿ ಜಿಲ್ಲಾ ಬಿಜೆಪಿಯ ನಾಟಕ ಇವತ್ತು ನಾವು ನೋಡಿದ್ದೇವೆ. ಕಾಂಗ್ರೆಸ್ ಕಚೇರಿಗೆ ಮುತ್ತಿಗೆ ಹಾಕ್ತೇವೆ ಅಂತ ಹೇಳಿದ್ದಾರೆ. ಪ್ರಾಯಶಃ ಕಾಂಗ್ರೆಸ್ ಹತ್ತಿರಕ್ಕೂ ಕಾಂಗ್ರೆಸ್ ಕಚೇರಿ ಹತ್ತಿರಕ್ಕೂ ಕೂಡ ಬರಲಿಕ್ಕೆ ಆಗಲಿಲ್ಲ. ಇವತ್ತು ಅವರ ಯಾವ ಸವಾಲು ಕೂಡ ಕಾಂಗ್ರೆಸ್ ಸ್ವೀಕಾರ ಮಾಡಲಿಕ್ಕೆ ಸಿದ್ಧ ಇದೆ. ಅವರ ಯಾವ ಚಾಲೆಂಜಿಗೂ ಕೂಡ ನಾವು ಪ್ರತ್ಯುತ್ತರ ಕೊಡಲಿಕ್ಕೆ ಕಾಂಗ್ರೆಸ್ ಪಕ್ಷ ಸಿದ್ಧ ಇದೆ. ಅವರು ಇವತ್ತು ಎಲ್ಲಿಯಾದರೂ ಕಾಂಗ್ರೆಸ್ ಕಚೇರಿ ಬರ್ತಿದ್ರೆ ನಾವು ಅದನ್ನು ಎದುರಿಸಲಿಕ್ಕೆ ನಾವೆಲ್ಲರೂ ತಯಾರಾಗಿದ್ದೇವೆ. ಅವರು ಇವತ್ತು ರಾಜ್ಯದಲ್ಲಿ ಬಿಜೆಪಿ ಪಕ್ಷ ಹತಾಶರಾಗಿದೆ. ಇವರು I T B ಟಿಯಿಂದ ಮುಖಾಂತರ ಆದಷ್ಟು ಜನರನ್ನು ಹೆದರಿಸಿದ್ದಾರೆ. ಆದರೂ ನಮ್ಮ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಇವತ್ತು ರಾಜ್ಯದಲ್ಲಿ ಬಹಳ ಭದ್ರವಾಗಿದೆ. ಅದನ್ನು ಏನೂ ಮಾಡಲಿಕ್ಕೆ ಆಗುದಿಲ್ಲ. ಮೊನ್ನೆ ನಿನ್ನೆ ನಡೆದಂಥ ರಾಜ್ಯಸಭಾ ಚುನಾವಣೆಯಲ್ಲಿ ಎರಡು ಬಿಜೆಪಿ ಅಡ್ಡಮತ ಬಿದ್ದಿದೆ. ಎರಡು ಪಕ್ಷದವರು ನಮ್ಮ ಪರವಾಗಿ ವೋಟ್ ಹಾಕಿದ್ದಾರೆ. ಇದನ್ನೆಲ್ಲ ನೋಡಿ ಹತಾಶರಾಗಿ ಇವತ್ತು ಬೇರೆ ಬೇರೆ ಜನರನ್ನು ದಾರಿ ತಪ್ಪಿಸುವ ಮುಖಾಂತರ ಇವತ್ತೊಂದು ನಾಟಕ ಮಾಡ್ತಾ ಇದ್ದಾರೆ. ಖಂಡಿತ ಕರ್ನಾಟಕ ರಾಜ್ಯದ ಜನಕ ಜನರು ಇದನ್ನು ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದಾರೆ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
बोलो भारत माता की।